ವಾಪಸ್ ಬರ್ತೀನಿ. ಬಣಕಾರ್ ಅವರೇ, ನೇರವಾಗಿ ರವಿ ಮಾಡಿದ ಆರೋಪ ಫಿಲ್ಮ್ ಚೇಂಬರ್ನ ಸಿನಿಮಾ ಇಂಡಸ್ಟ್ರಿಯ ಫೇಲ್ಯೂರ್ ಇದು ಅಂತ.
ಹಿರಿಯ
ಹಿರಿಯರು.
ವೈಫಲ್ಯತೆ ಅಂತೇಳಿ ರವಿ ಸರ್ ಹೇಳಿದ್ದಾರೆ. ಆ ವೈಫಲ್ಯತೆ ಇವತ್ತು ಬೆಳಕಿಗೆ ಬಂದಿರೋದು. ಇವತ್ತು ಏಕಾಏಕಿ ನಮಗೆ ನಾಳೆ ಕನ್ನಡ ಸಿನಿಮಾದು ಅದು ಇದು ಕಮಲ್ ಹಾಸನ್ ಸಿನಿಮಾದು ಪ್ರಾಬ್ಲಮ್ ಇದೆ, ಅದ್ರ ಮೀಟಿಂಗಲ್ಲಿದ್ವಿ. ಇದಕ್ಕೆ ನಾಳೆ ನಾಡಿದ ಒಳಗಡೆ ಇದಕ್ಕೊಂದು ತಾರ್ಕಿಕ ಅಂತ್ಯ ಕಾಣಿಸ್ತೀವಿ, ಅದು ಸೈಡಲ್ಲಿ ಇರಲಿ ಮೇಡಮ್. ರೈಟ್, ಅದನ್ನು ನಾನು ಒಪ್ಕೊತೀನಿ.
ಓಕೆ ಓಕೆ.
ನಾನು ನಿಮಗೆ ಅವಾಗಲೇ 2 ನಿಮಿಷ ಟೈಮ್ ಕೇಳಿದ್ದೇನು ಅಂದರೆ, ಅನಿವಾರ್ಯತೆ ಅಂತಕ್ಕಂಥದ್ದು ಎಲ್ಲಿ ಹುಟ್ಕೊಳ್ಳುತ್ತೆ ಅನ್ನೋದಕ್ಕೆ ನಾನೇ 25 ವರ್ಷದ 30 ವರ್ಷದ ಕೆಳಗಡೆ ನಾನು ನನ್ನ ಕ್ಯಾಮ್ರಾ ಹಾಕ್ಕೊಂಡು ನಾನು ಸ್ಟ್ರಿಂಗ್ಗೆ ಅಂತಲೇ ಹೋಗಿದ್ದೆ. ಇವತ್ತು ಬಾಯ್ಬಿಟ್ಟು ಓಪನ್ ಆಗಿ ಹೇಳ್ತಾ ಇದ್ದೀನಿ. ನಾನು ಹೋಗಿದ್ದೆ ಎಲ್ಲಿಗೆ ಅಂದರೆ ಬಾಂಬೆಗೆ ಮೇಡಮ್. ನಾನು ಯಾಕೆ, ನಾನು ಉತ್ತರ ಕರ್ನಾಟಕದವನು. ಅಲ್ಲಿ ನನಗೇನಂದರು, ಬರಗಾಲ ಬಂದಾಗ ಏನು ಈ ಬಿಜಾಪುರ, ಬೀದರ್, ಗುಲ್ಬರ್ಗ ಅಲ್ಲೆಲ್ಲ ಬರಗಾಲ ಬಂದಂಥ ಸಂದರ್ಭದಲ್ಲಿ ಅವಾಗ ಹುಟ್ಟಿದ ಮಕ್ಕಳನ್ನ 1.5-2 ವರ್ಷದ ಹೆಣ್ಣು ಮಕ್ಕಳನ್ನ ಬಾಂಬೆಗೆ ಮಾರಿದ್ರು. ಇನ್ನು ಗಂಡು ಮಕ್ಕಳಿದ್ರಲ್ಲ ಅವ್ರಿಗೆ ಅನ್ನ ಹಾಕಕ್ಕಿಲ್ಲ, ಜಾನುವಾರುಗೂ ಏನೂ ಇಲ್ಲ, ತಿನ್ನಕ್ಕೆ ಏನು ಇಲ್ಲದಿದ್ದಾಗ ಆ ಗಂಡು ಮಕ್ಕಳನ್ನ ಗೋವಾಗೆ ಮಾರ್ಕೊಂಡ್ರು. ಸೊ ನೀವು ಗೋವಾಗೆ ಹೋಗ್ರಿ, ಅಲ್ಲಿರ್ತಕ್ಕಂಥವ್ರೆಲ್ಲ ಇವತ್ತೇನು ಒಂದು ಲೆವೆಲ್ಗೆ ಬಂದು ಅಂದರೆ ಏಜ್ ಆಗಿ ಒಂದು ಲೆವೆಲ್ ಇದಾರಲ್ಲ ಅವರೆಲ್ಲ ಉತ್ತರ ಕರ್ನಾಟಕದವರು ಅಂದರು. ಮತ್ತು ಬಾಂಬೆಗೆ ಯಾಕೆ ಮಾರ್ಕೊಂಡ್ರು ಅಂದೆ. ನನಗೆ ಅವಾಗೇನೋ ನನಗೇನು ಗೊತ್ತಿಲ್ಲ ಮೇಡಮ್. ಸರಿ, ಕಾಮಾಟಿಪುರಕ್ಕೆ ಹೋದೆ. ಅಲ್ಲಿ ಬಾಂಬೆ ವಿಕ್ಟೋರಿಯಾ ಟರ್ಮಿನಸ್ನಿಂದ VT ಅಂತ ಒಂದು ಇದು ಬರುತ್ತೆ, 7B ಅಂತ ಒಂದು ಬಸ್ ಹೋಗ್ತಿತ್ತು. ಅಲ್ಲಿ ಒಳಗಡೆ ಹೋದಾಗ ನನ್ನನ್ನು ತಡೆ ಹಿಡಿದ್ರು, ಏನು ಕ್ಯಾಮ್ರಾ ಹಾಕೊಂಡು ಹಿಂಗೆ ಹೋಗ್ತಾ ಇದೆಯಾ? ಅಲ್ಲಿ ಲೋಕಲಲ್ಲಿ ನನ್ನ ಫ್ರೆಂಡ್ ಒಬ್ಬ ಇದ್ದ, ಒಳಗಡೆ ಹೋದೆ. ಹೋದಾಗ ಅಲ್ಲಿ ಒಂದು ಗರ್ವಾಲಿ ಆ ಹೆಣ್ಣು ಮಗಳು ನನಗೆ ಬಿಡಿಸಿ ಬಿಡಿಸಿ ಹೇಳಿದ್ರು ಮೇಡಮ್. ಏನಂದರೆ ಅವತ್ತಿನ ಆ ಪರಿಸ್ಥಿತಿನಲ್ಲಿ ನಾನು ನನ್ನ ಕೆಲವು ಹೆಣ್ಣು ಮಕ್ಕಳನ್ನ ನಮ್ಮೂರಲ್ಲೆಲ್ಲ ತಗೊಂಬಂದು ನನಗೆ ಕೊಟ್ಟರು. ಯಾಕೆ ಅಂದರೆ ನಾನು ಅವತ್ತು ಆ ಊರಿನಲ್ಲಿ ಆ ಕೆಲಸ ಮಾಡ್ತಾಯಿದ್ದೆ. ಸೊ ನಾನು ಅವ್ರನ್ನೆಲ್ಲ ಕರ್ಕೊಂಡು ಬಂದು ಇಲ್ಲಿ ಅಂದರೆ ಇಲ್ಲಿ ಬಾಂಬೆನಲ್ಲಿ ಇದೇ ಇದರಲ್ಲಿ ಅವಾಗಿನ ನಮಗೇನು ವ್ಯವಸ್ಥೆಗಳು ಕರೆಕ್ಟಾಗಿ ಇರಲಿಲ್ಲ. ಈಗ ನಮಗೆ ಇಷ್ಟೆಲ್ಲ ವ್ಯವಸ್ಥೆಗಳಿದ್ದಾವೆ, ಸ್ಕೂಲ್ ಇದ್ದಾವೆ, ಮೆಡಿಸನ್ ಇದು ವಿವಿಧ ಮೆಡಿಕಲ್ ಇದಿದೆ, ಎಲ್ಲ ಪ್ರತಿಯೊಂದನ್ನು ಸರ್ಕಾರ ನಮಗೆ ಈಗ ಕೊಟ್ಟಿದೆ ಅಂತಂದರು. ಅವತ್ತಿಂದ ನನ್ನ ಒಂದು ಧೋರಣೆ ಇಷ್ಟೇ ಮೇಡಮ್. ಇವತ್ತು ನಿಮ್ಗೆ ಹೇಳ್ತಾ ಇದ್ದೀನಿ, ಕವಿ KS Nisar Ahmed ಅವರು ಇನ್ನೊಂದು ಚಾನಲ್ನಲ್ಲಿ ನಾನು ಅವರು GA ಬಾವ ಅವರು 3 ಜನನು ಡಿಸ್ಕಷನ್ ಕುಂತಿದ್ವಿ ಮೇಡಮ್. ಇವತ್ತು ನಡೀತಾ ಇರತಕ್ಕಂಥ ಅತ್ಯಾಚಾರದ ವಿರುದ್ಧ ನಡಿಬಾರ್ದು ಅಂತೇಳಿ, ಆ ಮಕ್ಕಳ ಮೇಲೆಲ್ಲ ಅತ್ಯಾಚಾರಗಳಾಗ್ತಾ ಇದ್ದಾವೆ ಅಂತ. ಅವತ್ತು ನನ್ನ ಧೋರಣೆ ಇಷ್ಟೇ, ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ, ನಾನು ಯಾವುದೇ ಪಕ್ಷದ ಪರ ವಿರೋಧ ನಾನು ಮಾತಾಡ್ತಾ ಇಲ್ಲ.
ಓಕೆ.
ಈಗ ನಿಮಗೆ ಕುಡಿತದಿಂದ ಕುಡಿತ ದೇಹಕ್ಕೆ ಅಪಾಯ, ಕುಡಿದು ಚಾಲನೆ ಮಾಡಬೇಡಿ, ಕೋಟ್ಯಾಂತರ ರೂಪಾಯಿ ಬೋರ್ಡ್ಗಳು ಬೀಳ್ತವೆ ಖರ್ಚುಗಳು ಮಾಡ್ಕೊಂಡು. ಮದ್ಯಪಾನ ಹಾನಿಕರ, ಈಗ ನೀವು ತೋರಿಸಿದ್ರು ಕೂಡ ಅಲ್ಲಿ ಯಾರು ಡ್ರಿಂಕ್ಸ್ ತೊಗೊಂತಾರೆ, ಮದ್ಯಪಾನ ಹಾನಿಕರ ತೋರಿಸ್ತೀರಿ, ಅದು ಮ್ಯಾಂಡೇಟ್ರಿ, ಅದು ಮಾಡಲೇಬೇಕು. ಸೊ ಈ ಥರದ ಒಂದು ವ್ಯವಸ್ಥೆಗಳಿದ್ದು ಒಂದು ಕುಡಿತದಿಂದಲೇ ಇವತ್ತು ಸರ್ಕಾರ ಬಾಡಿಗೆ ಸಂಬಳಗಳನ್ನ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಇದ್ದಾಗ ಮಾಡ್ರಿ ಮೇಡಮ್. ಇದನ್ನೇ ಪ್ರಾಸ್ಟಿಟ್ಯೂಷನ್ ಏನಿದೆಯಲ್ಲ ಅದನ್ನು ಲೀಗಲೈಸ್ ಮಾಡಿ. ಸುಪ್ರೀಂ ಕೋರ್ಟೇ ಓಕೆ ಆಗೈತಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.